Hi friends, welcome back to my channel. ಎಲ್ಲರೂ ಹೇಗಿದ್ದೀರಾ? ಎಲ್ಲ ಚೆನ್ನಾಗಿದ್ದೀರಾ? ನಾವು ಕೂಡ ಚೆನ್ನಾಗಿದ್ದೀವಿ. ಇವತ್ತು ಗ್ರೀನ್ ಪನ್ನೀರ್ ಮಸಾಲ ತೋರಿಸ್ತಾ ಇದ್ದೀನಿ. ತುಂಬ ರುಚಿಯಾಗಿರುತ್ತದೆ ಇದು. ಗೀ ರೈಸ್ಗೆ, ಚಪಾತಿಗೆ, ರೋಟಿಗೆ ತುಂಬ ಚೆನ್ನಾಗಿರ್ತದೆ. ಬನ್ನಿ ಯಾವ ಥರ ಮಾಡೋದು ಅಂತ ನೋಡವ. ಮೊದಲು ನಾನು 3 ಈರುಳ್ಳಿ ಬಿಡಿಸಿಟ್ಟಿದ್ದೀನಿ. 4 ಜನಕ್ಕಾಗುವಷ್ಟು ಮಾಡ್ಕೋತಾ ಇರೋದು. 2 ಇಂಚಷ್ಟು ಶುಂಠಿ ತೊಗೊಂಡಿದ್ದೀನಿ. ಒಂದು ಗೆಡ್ಡೆ ಬೆಳ್ಳುಳ್ಳಿ ಬಿಡಿಸಿಟ್ಟಿದೆ. ಅದಕ್ಕೆ ಖಾರಕ್ಕೆ ಒಂದು 10 ಹಸಿಮೆಣ್ಸಿಕಾಯಿ ತೊಗೊಂಡಿದ್ದೀನಿ. ನಿಮ್ಗೆ ಏನಾರು ಖಾರ ಕಡಿಮೆ ಬೇಕು ಅಂದರೆ ನೀವು ಖಾರ ಕಡಿಮೆ ಮಾಡ್ಕೋಬೋದು. ಅಂದರೆ ಇಷ್ಟು ಗ್ರೇವಿಗೆ ಖಾರ ಕರೆಕ್ಟಾಗಿ ಬಂದಿತ್ತು ಅದು. ಇದಕ್ಕೆ ಒಂದು ಕೈ ಹಿಡಿಯಷ್ಟು ಪುದೀನ ತೊಗೊಂಡಿದ್ದೀನಿ. ಪುದೀನ ಸ್ವಲ್ಪ ಜಾಸ್ತಿ ಹಾಕಿದಷ್ಟು ಚೆನ್ನಾಗಿರ್ತದೆ. ಒಂದು ಕೈ ಹಿಡಿಯಷ್ಟು ಕೊತ್ತಂಬರಿ ತಗೊಂಡಿದ್ದೀನಿ. 2 ಪ್ಯಾಕೆಟ್ ಪನ್ನೀರ್ ತಗೊಂಡಿದ್ದೀನಿ. ಫ್ರೆಶ್ ಕ್ರೀಮ್ ತಗೊಂಡಿದ್ದೀನಿ. ಫ್ರೆಶ್ ಕ್ರೀಮ್ ಹಾಕಿದ್ರೆ ಚೆನ್ನಾಗಿರ್ತದೆ. ಅರ್ಧ ಲೀಟ್ರ್ ಮೊಸರು ತಗೊಂಡಿದ್ದೀನಿ. ಫ್ರೆಶ್ ಕ್ರೀಮ್ ಏನಾರ ಇಲ್ಲ ಅಂದರೆ ನೀವು ಹಾಲಿನ ಕೆನೆ ಇರ್ತದಲ್ಲ, ಅದನ್ನ ಗ್ರೈಂಡ್ ಮಾಡಿ ಹಾಕೋಬೋದು. ಹಾಲಿನ ಕೆನೆ ಸ್ವಲ್ಪ ತೆಗೆದ್ಬಿಟ್ಟು ಸ್ಪೂನಲ್ಲಿ ಚೆನ್ನಾಗಿ ಇದು ನೈಸ್ ಮಾಡಿಬಿಟ್ಟು ಅದನ್ನ ಆ ಥರ ಹಾಕಿದ್ರೆ ಇನ್ನೂ ಚೆನ್ನಾಗಿರ್ತದೆ. ಕಡಾಯಿ ಇಟ್ಟಿದ್ದೀನಿ. ಕಡಾಯಿ ಬಿಸಿ ಆಯಿತು. ಅದಕ್ಕೊಂದು 3 ಸ್ಪೂನ್ ಎಣ್ಣೆ ಹಾಕ್ಕೊಂಡಿದ್ದೀನಿ. ಮೂರು ಈರುಳ್ಳಿ ತೊಗೊಂಡಿದ್ದಲ್ಲ, ಅದು ಉದ್ದ ಉದ್ದ ಕಟ್ ಮಾಡಿ ಫ್ರೈ ಮಾಡ್ತಾಯಿದ್ದೀನಿ ನೋಡಿ. ಈರುಳ್ಳಿ ಚೆನ್ನಾಗಿ ಫ್ರೈ ಆಗಬೇಕು. ಹಸಿ ವಾಸನೆ ಹೋಗೋ ತನಕ ಚೆನ್ನಾಗಿ ಫ್ರೈ ಮಾಡಬೇಕು. ಈರುಳ್ಳಿ ಚೆನ್ನಾಗಿ ಫ್ರೈ ಆದಷ್ಟು ಗ್ರೇವಿ ಚೆನ್ನಾಗಿ ಬರುತ್ತೆ. ಇದು ಕಲ್ಲರ್ ಚೇಂಜ್ ಆಗೋ ತನಕನೂ ಸ್ವಲ್ಪ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಇದಕ್ಕೆ ಬೆಳ್ಳುಳ್ಳಿ ಸೇರಿಸ್ತಾ ಇದ್ದೀನಿ. ಶುಂಠಿ ಬೆಳ್ಳುಳ್ಳಿ ಎರಡು ಸೇರಿಸ್ತಾ ಇದ್ದೀನಿ. ಇದನ್ನು ಎಣ್ಣೆಲಿ ಚೆನ್ನಾಗಿ ಫ್ರೈ ಆಗಬೇಕು. ಒಂದು 10ರಿಂದ 12 ಹಸಿಮೆಣ್ಸಿಕಾಯಿ ತೊಗೊಂಡಿದ್ದೆನಲ್ಲ, ಸ್ವಲ್ಪ ದಪ್ಪ ಹಸಿಮೆಣ್ಸಿಕಾಯಿ, ಅಷ್ಟೇನು ಖಾರ ಇರಲಿಲ್ಲ. ಚಿಕ್ಕ ಹಸಿಮೆಣ್ಸಿಕಾಯಿ ತುಂಬ ಖಾರ ಇರುತ್ತದು. ಅದು ಚೋಟ್ ಮೆಣ್ಸಿಕಾಯಿ ಅಂತೀವಲ್ಲ, ತುಂಬ ಖಾರ ಅದು. ಇವಾಗ ಪುದೀನ ಕೊತ್ತಂಬರಿ ಒಂದೊಂದು ಇಡೀ ತಗೊಂಡಿದ್ನಲ್ಲ, ಅದನ್ನು ಹಾಕ್ತಾಯಿದ್ದೀನಿ. ಅದನ್ನು ಚೆನ್ನಾಗಿ ಫ್ರೈ ಆಗಬೇಕು. ಚೆನ್ನಾಗಿ ಎಲ್ಲ ಪದಾರ್ಥನೂ ಚೆನ್ನಾಗಿ ಫ್ರೈ ಆದಷ್ಟು ಗ್ರೇವಿ ಚೆನ್ನಾಗಿ ಬರುತ್ತೆ, ಟೇಸ್ಟ್ ಚೆನ್ನಾಗಿರ್ತದೆ. ಅದಕ್ಕೆ ಚೆನ್ನಾಗಿ ಫ್ರೈ ಮಾಡಿ ಹಾಕಬೇಕು. ಹಸಿದೇ ಹಾಕ್ಬಿಟ್ರೆ ಟೇಸ್ಟ್ ಇರೋದಿಲ್ಲ, ಅದು ಹಸಿ ವಾಸನೆ ಬರುತ್ತೆ. ನೋಡಿ, ಫ್ರೈ ಮಾಡ್ತಾ ಮಾಡ್ತಾ ಈರುಳ್ಳಿ ಎಲ್ಲ ಕಲರ್ ಚೇಂಜ್ ಆಯಿತು. ಇದು ಬಂದ್ಬಿಟ್ಟು ನಾನು ಚಪಾತಿಗೆ ಮಾಡಿದ್ದದ್ದು. ಏನಂದರೆ ನಾವು ಗೀ ರೈಸ್ಗೂ ಮಾಡ್ಕೋಬೋದು, ಸೈಡ್ಗೆ ವೆಜಿಟೇಬಲ್ ರೈಸ್ಗೂ ಆಗುತ್ತೆ. ಹೋಟೆಲೆಲ್ಲ ಕೊಡ್ತಾರಲ್ಲ ಗ್ರೀನ್ ಗ್ರೇವಿ ಮಸಾಲ, ಅದು ತುಂಬ ಈಸಿಯಿಂದ ಒಂದು 10 ನಿಮಿಷದಲ್ಲೇ ಮಾಡ್ಕೊಬಿಡ್ಬೋದು ಮನೇಲೆ. ಹೋಟ್ಲಲ್ಲಿ ಆರ್ಡ್ರ್ ಮಾಡ್ಕೊಂಡು ತಿನ್ನೋದಕ್ಕಿಂತ ಮನೇಲೇ ನಾವೇ ಒಂದು 10 ನಿಮಿಷ ಟೈಮ್ ಸ್ಪೆಂಡ್ ಮಾಡ್ಕೊಂಡು ನಾವೇ ಮಾಡ್ಕೋಬೋದು. ಹೋಟ್ಲಿಗೆಲ್ಲ ಅದು ಅವರೇ ಯಾವ ಥರ ಮಾಡಿರ್ತಾರೋ, ಮನೇಲೆ ಎಷ್ಟು ಕ್ಲೀನಾಗಿ ಮಾಡ್ಕೋಬೋದಲ್ವ.
ಇದು ಸ್ವಲ್ಪ ಮಿಕ್ಸಿಗೆ ತಣ್ಣಗಾಕಕ್ಬಿಟ್ಟಿದೆ, ಸ್ವಲ್ಪ ತಣ್ಣಗಾಗಿದೆ. ಇದನ್ನು ಗ್ರೈಂಡ್ ಮಾಡ್ಕೋಬೇಕು. ಗ್ರೈಂಡ್ ಮಾಡಿಟ್ಟಿದ್ದೀನಿ ನೋಡಿ. ಇದಕ್ಕೆ ಒಂದು 2 ಪೀಸಷ್ಟು ಬಟರ್ ಹಾಕೋತಾ ಇದ್ದೀನಿ. ಬಟರ್ ಸ್ವಲ್ಪ ಕರಗಬೇಕು. ಎಣ್ಣೆನೂ ಬೇಕಾದ್ರೆ ಸೇರಿಸ್ಬೋದು. ಬಟರ್ ಏನಾರು ಇಲ್ಲ ಅಂದರೆ ತುಪ್ಪ ಹಾಕೋಬೋದು. ಅದಕ್ಕೆ ಮಸಾಲೆ, ಬಿರಿಯಾನಿ ಮಸಾಲೆ ಇರ್ತದಲ್ಲ, ಚಕ್ಕೆ, ಲವಂಗ, ಮರಾಠಿ ಮೊಗ್ಗು, ಏಲಕ್ಕಿಕಾಯಿ, ಬಿರಿಯಾನಿ ಎಲೆ ಎಲ್ಲ ಹಾಕೋಬೋದು. ನಾನು ಇಲ್ಲಿ ಒಂದು ಚಕ್ಕೆ, ಒಂದೆರಡು ಪೀಸ್ ಚಕ್ಕೆ, ಒಂದು 4 ಲವಂಗ ಹಾಕ್ಕೊಂಡಿದ್ದೀನಿ. ಇರಲಿಲ್ಲ, ಖಾಲಿಯಾಗಿತ್ತು, ಅದಕ್ಕೆ ಹಾಕಿಲ್ಲ. ಇವಾಗ ನಾವು ಗ್ರೈಂಡ್ ಮಾಡಿಟ್ಟಿದ್ವಲ್ಲ ಅದನ್ನು ಹಾಕ್ತಾಯಿದ್ದೀನಿ. ಸ್ವಲ್ಪ ಬಟರಲ್ಲೂ ಇನ್ನೂ ಸ್ವಲ್ಪ ಫ್ರೈ ಆದರೆ ಟೇಸ್ಟ್ ಚೆನ್ನಾಗಿರ್ತದೆ ಅಂತ ಹಾಕ್ತಾಯಿದ್ದೀನಿ ಅಷ್ಟೆ. ಇಷ್ಟೇ ಇದು ಮಿಕ್ಸಿಲಿ ಆಡಿಸಿರೋದು. ಇದೇ 4 ಜನಕ್ಕೆ ಆಯ್ತು. ಅದು ಕಡಿಮೆ ಕಡಿಮೆ ಆಯ್ತಾಯ್ತು ಅಂತ ಇದ್ರು ಅವರು, ಅಯ್ಯೋ ಇಷ್ಟೇನಾ ಕಡಿಮೆ ಆಗುತ್ತೆ ಅಂತ. ಅದೇ 4 ಜನ ತಿನ್ಬೋದು ಅದನ್ನು. ಅದ್ರ ಜೊತೆಗೆ ಮೊಸರು ಬೇರೆ ಸೇರಿಸ್ತೀವಲ್ಲ, ಗ್ರೇವಿ ಜಾಸ್ತಿ ಆಗುತ್ತೆ. ನಿಮಗೇನಾದ್ರು ಇನ್ನೂ ಜಾಸ್ತಿ ಬೇಕು ಅಂದರೆ ಈರುಳ್ಳಿ ಎಕ್ಸ್ಟ್ರಾ ಹಾಕೋಬೇಕಷ್ಟೆ. ಈರುಳ್ಳಿ, ಪುದೀನ, ಕೊತ್ತಂಬರಿ ಸ್ವಲ್ಪ ಎಕ್ಸ್ಟ್ರಾ ಮಾಡ್ಕೋಬೇಕು. ಅವಾಗ ಸ್ವಲ್ಪ ಗ್ರೇವಿ ಬರ್ತದೆ. ಟೊಮೊಟೊ ಏನು ಬೇಕಾಗೇ ಇರೋದಿಲ್ಲ ಇದಕ್ಕೆ. ಚಿಲ್ಲಿ ಪೌಡ್ರ್ ಇಲ್ಲ, ಟೊಮೊಟೊ ಇಲ್ಲ, ಅರಶಿನ ಪುಡಿ ಇಲ್ಲ, ಅಷ್ಟು ಅವೇನೂ ಹಾಕ್ತೇನೆ ಅಷ್ಟು ರುಚಿ ಇರ್ತದೆ ಇಷ್ಟೇ ಪದಾರ್ಥದಲ್ಲಿ. ಸ್ವಲ್ಪ ಕುದಿಬೇಕು ಇದನ್ನು. ಆಯಿಲ್ ಮೇಲೆ ಬರೋ ತನಕನೂ ಸ್ವಲ್ಪ ಸಿಮ್ ಮಾಡಿಕೊಂಡು ಕುದಿಸ್ಬೇಕು. ಸ್ಟವ್ ಹೈ ಫ್ಲೇಮ್ ಇಟ್ಕೋಬೇಡಿ, ಸೀದೋದ್ರೆ ಸ್ಮೆಲ್ ಬೇರೆ ಥರ ಬರುತ್ತೆ. ಗ್ರೇವಿ ಅದು ಗ್ರೇವಿ ಅದು ರುಚಿನೇ ಹೊರಟೋಗುತ್ತೆ. ಅವರು ಸ್ವಲ್ಪ ಖಾರ ಕಡಿಮೆ ಅಂದ್ಬಿಟ್ಟು ಪೆಪ್ಪರ್ ಪುಡಿ ಹಾಕ್ಸಿದ್ರು. ಅದು ಪೆಪ್ಪರ್ ಪುಡಿ ಏನು ಬೇಕಾಗಿರೋದಿಲ್ಲ, ಅವ್ರಿಗೆ ಸ್ವಲ್ಪ ಖಾರ ಎಕ್ಸ್ಟ್ರಾ ಬೇಕು ಅವ್ರಿಗೆ. ಅದಕ್ಕೆ ಒಂದು ಅರ್ಧ ಸ್ಪೂನಷ್ಟು ನಾನು ಪೆಪ್ಪರ್ ಪುಡಿ ಸೇರಿಸ್ದೆ. ಇದು ಸ್ವಲ್ಪ ಎಣ್ಣೆ ಮೇಲೆ ಬರೋ ತನಕನೂ ಸಿಮ್ಮಲ್ಲೇ ಕುದಿಸ್ಕೋಬೇಕು ಇದನ್ನು. ವಿಡಿಯೋ ನೋಡಿರೋರು ದಯವಿಟ್ಟು ಕಮೆಂಟ್ ಮಾಡಿ ಯಾವ ಥರ ಬಂತು ಅಂತ ಹೇಳಿ. ಇದೇ ಮೊದಲ ಬಾರಿ ವಿಡಿಯೋ ನೋಡ್ತಾಯಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಲ್ಲೈಕನ್ ಪ್ರೆಸ್ ಮಾಡಿ, ಪ್ಲೀಸ್ ನಮಗೆ ಸಪೋರ್ಟ್ ಮಾಡಿ. ಈಗ ಮಿಕ್ಸಿನೂ ತೊಳೆದಿದೆ, ಅದನ್ನು ಅದರೊಳಗಡೆ ಹಾಕ್ತಾಯಿದ್ದೀನಿ. ಈಗ ನಮ್ಗೆ ನೀರು ಎಷ್ಟು ಬೇಕೋ ಅಷ್ಟು ಹಾಕೋಬೋದು, ಆದರೆ ನೀರು ಜಾಸ್ತಿ ಹಾಕೋಕೆ ಹೋಗಬೇಡಿ. ಕುದೀತಾ ಕುದೀತಾ ಆಯಿಲ್ ಮೇಲೆ ಬರುತ್ತೆ ನೋಡಿ ಇದು. ಇಲ್ಲಿ ತನಕನೂ ಬೇಯಿಸಬೇಕು. ಇವಾಗ ಅದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು ಸೇರಿಸ್ತಾ ಇದ್ದೀನಿ. ನೀರು ಥರ ಮಾಡ್ಕೋಬೇಡಿ, ಸ್ವಲ್ಪ ಗಟ್ಟಿ ಇದ್ರೇ ಗ್ರೇವಿ ಚೆನ್ನಾಗಿದೆ. ಇದಕ್ಕೆ 1 ಕಪ್ಪು ಮೊಸರು ತಗೊಂಡಿದ್ದೀನಿ. ಆ ಮೊಸರನ್ನೂ ಸ್ವಲ್ಪ ಬೀಟ್ ಮಾಡಬೇಕು, ಇಲ್ಲ ದಪ್ಪ ದಪ್ಪ ಹಂಗಂಗೆ ಹಾಕ್ಬಾರ್ದು. ಮೊಸರು ಸೇರಿಸ್ತಾ ಇದ್ದೀನಿ ನೋಡಿ, ಚೆನ್ನಾಗಿರುತ್ತೆ ಕಲರ್ ನೋಡಿ ಇವಾಗ ಯಾವ ಥರ ಬಂತು.
ಈ ಹುಳಿ ಚೆನ್ನಾಗಿ ಫ್ರೆಶ್ ಫ್ರೆಶ್ ಮೊಸರು ತಗೋಬೇಕು, ಹುಳಿ ಮೊಸರು ತಗೋಬೇಡಿ, ಹುಳಿ ಬಂದ್ಬಿಡುತ್ತೆ. ಡೇಟ್ ನೋಡಿ ಮೊಸರು ತಗೊಳ್ಳಿ. ಸ್ವಲ್ಪ ಕಸ್ತೂರಿ ಮೇಥಿ ಹಾಕ್ತೆ ಅದ್ರ ಮೇಲ್ಗಡೆ, ಚೆನ್ನಾಗಿರಲಿ ಸ್ಮೆಲ್ಲು ಅಂತ. ಇವಾಗ ಇದಕ್ಕೆ ಪನ್ನೀರ್ ಹಾಕ್ತಾಯಿದ್ದೀನಿ ನೋಡಿ. ಪನ್ನೀರನ್ನ ಪೀಸ್ ಪೀಸ್ ಮಾಡಿ ಇಟ್ಕೊಂಡಿದ್ದೆನಲ್ಲ, ಅದನ್ನು ಸೇರಿಸ್ತಾ ಇದ್ದೀನಿ ನೋಡಿ. ಇದೇ ಎಷ್ಟಾಯಿತು ನೋಡಿ. ಪನ್ನೀರು ಫಸ್ಟೇ ಫ್ರೈ ಮಾಡುವ ಆಯಿಲಲ್ಲಿ ಒಬ್ಬೊಬ್ರು ಏನು ಮಾಡ್ತಾರೆ, ಪನ್ನೀರನ್ನ ರೋಸ್ಟ್ ಮಾಡಾಕ್ತಾರೆ, ಏನು ಬೇಕಾಗಿರೋದಿಲ್ಲ ಅದು. ಹಿಂಗೆ ಹಾಕಿದ್ರೇ ರುಚಿ ಬರುತ್ತೆ ಅದು. ಅದು ರೋಸ್ಟ್ ಮಾಡಿದ್ರೇ ಕಲರ್ ಚೇಂಜ್ ಆಗೋಯ್ತದೆ. ಇವಾಗ ಲಾಸ್ಟಲ್ಲಿ ಫ್ರೆಶ್ ಕ್ರೀಮ್ ಹಾಕ್ತಾಯಿದ್ದೀನಿ ನೋಡಿ. ಇವಾಗ ನಮ್ಗೆ ಎಷ್ಟು ಬೇಕೋ ಅಷ್ಟು ಹಾಕೋಬೋದು. ಫ್ರೆಶ್ ಕ್ರೀಮ್ ಹಾಕಿದ್ರಂತೂ ಅಷ್ಟು ಚೆನ್ನಾಗಿರ್ತದೆ, ಟೇಸ್ಟ್ ತುಂಬ ಚೆನ್ನಾಗಿರ್ತದೆ ನೋಡಿ. ಇಷ್ಟೇ, ಎಷ್ಟು ಈಸಿಯಿಂದ ಮಾಡ್ಕೋಬೋದು. ಈ ವಿಡಿಯೋ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡೋದಂತೂ ಮರಿಬೇಡಿ. ಪ್ಲೀಸ್ ಸಪೋರ್ಟ್ ಮಾಡಿ, ನಿಮ್ಮ ಸಪೋರ್ಟ್ ನಮಗೆ ತುಂಬ ಮುಖ್ಯ. ಕಮೆಂಟ್ ಮಾಡಿ, ಯಾವ ಥರ ಬಂತು ಅಂತ ಕಮೆಂಟ್ ಮಾಡಿ. ಮುಂದಿನ ವೀಡಿಯೋದಲ್ಲಿ ಸಿಗ್ತೀನಿ. Thank you so much. ನಮ್ಮ.